ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ಭಾರತದ ಸ್ವಾತಂತ್ರ್ಯ ಸಂಗ್ರಾಮ ಏನು ನಡೀತಲ್ಲ, ಆ ಒಂದು ಸಂಗ್ರಾಮದಲ್ಲಿ ದೇಶದ ಪ್ರತಿಯೊಂದು ಹಳ್ಳಿಗಳು ತಮ್ಮದೇ ಆದಂಥ ಕೊಡುಗೆಯನ್ನು ನೀಡಿವೆ. ಅವುಗಳಲ್ಲಿ ನಮ್ಮ ಅಥಣಿ ತಾಲೂಕು ಹಾಗೂ ಅಥಣಿ ತಾಲೂಕಿನ ಎಲ್ಲ ಹಳ್ಳಿಗಳು ಸಹಿತ ತಮ್ಮದೇ ಆದಂಥ ವಿಶಿಷ್ಟವಾದಂಥ ಕೊಡುಗೆಯನ್ನು ನೀಡಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡಿರುವಂಥದ್ದನ್ನು ನಾವು ನೋಡುತ್ತೇವೆ. ಬ್ರಿಟಿಷ್ ಸಾಮ್ರಾಜ್ಯವು ಭಾರತೀಯ ನಿಷ್ಠೆ, ಗುಲಾಮಗಿರಿ, ಅಂಜಿಕೆ, ಹೇಡಿತನ, ರಾಷ್ಟ್ರದ್ರೋಹ, ಅಧಿಕಾರದ ಮೋಹ, ಧನಲಾಲಸೆ, ಸ್ವಾರ್ಥಿಗಳಿಂದಲೇ ಭಾರತದಲ್ಲಿ ನೂರಾರು ವರ್ಷಗಳ ಕಾಲ ಸ್ಥಿರವಾಗಿ ನಿಂತಿದೆ ಎಂದರೆ ತಪ್ಪಾಗಲಾರದು. ಭಾರತದಲ್ಲಿ ಬ್ರಿಟಿಷರು ಈ ರೀತಿ ನೆಲೆಗೊಳ್ಳಲು ಮೂಲ ಕಾರಣ ಭಾರತೀಯರು ತಮ್ಮೊಳಗೆ ಹೋರಾಡಿದರು. ಬ್ರಿಟಿಷರು ಅವರೆಲ್ಲರನ್ನೂ ನುಂಗಿದರು. ಆದರೆ ಕಾಲಾಂತರದಲ್ಲಿ ಎಲ್ಲ ಭಾರತೀಯರು ನೈಜತೆಯನ್ನು ಅರಿತುಕೊಂಡು ನಾವು ನಮ್ಮ ದೇಶ ಪ್ರೇಮಿಗಳಾಗಿ 1942ರಲ್ಲಿ ಒಗ್ಗಟ್ಟಾಗಿ ತಮ್ಮ ಎಲ್ಲ ಸ್ವಾರ್ಥಗಳನ್ನು ತ್ಯಾಗ ಮಾಡಿ ದೇಶ ಪ್ರೇಮವನ್ನು ತಮ್ಮ ಮನದಾಳದಲ್ಲಿ ತುಂಬಿಕೊಂಡು ಹೋರಾಟವನ್ನು ಪ್ರಾರಂಭಿಸಿದರು. ಅದೇ ಚಲೇಜಾವ್ ಕ್ರಾಂತಿ. ಚಲೇಜಾವ್ ಕ್ರಾಂತಿಯ ಘೋಷವಾಕ್ಯದೊಂದಿಗೆ ಬ್ರಿಟಿಷರ ವಿರುದ್ಧ ಹೋರಾಟಕ್ಕಿಳಿದಂತಹ ನಮ್ಮ ಭಾರತೀಯರು, ಹಾಗೆ ನೋಡಿದರೆ ಭಾರತವು 1942ರಲ್ಲಿಯೇ ಸ್ವಾತಂತ್ರ್ಯವನ್ನು ಹೊಂದಿ ಸ್ವತಂತ್ರ ಭಾರತವಾಗಿ ಉದಯಿಸಿತೆಂದು ಹೇಳಬಹುದು. ಏಕೆಂದರೆ ಬ್ರಿಟಿಷರ ಜಂಗಾಬಲವನ್ನು, ಬ್ರಿಟಿಷ್ ಸಾಮ್ರಾಜ್ಯದ ಜೀವಶಕ್ತಿಯನ್ನು ನಾಶ ಮಾಡಿದಂತಹ ಅತ್ಯದ್ಭುತವಾದ ಕ್ರಾಂತಿಯೇ ಈ 1942ರ ಕ್ರಾಂತಿಯಾಗಿದೆ. 1942ರ ಕ್ರಾಂತಿಗೆ ಸಂಬಂಧಪಟ್ಟಂತೆ ಅಥಣಿಯ ಸ್ವಾತಂತ್ರ್ಯ ಹೋರಾಟಗಾರರು ಆದಂತಹ ಶ್ರೀ ಎ.ಎಸ್. ಕುಲಕರ್ಣಿಯವರು ತಮ್ಮ ಒಂದು ಕೃತಿಯಲ್ಲಿ ಹಂಚಿಕೊಂಡ ಅನುಭವಗಳನ್ನು ನಾನಿಲ್ಲಿ ತಮಗೆ ಹೇಳ್ತಾ ಇದ್ದೇನೆ. ಈ ಚಲೇಜಾವ್ ಚಳುವಳಿ ಪ್ರಾರಂಭವಾದ ಮೊದಲ ಹಂತದಲ್ಲಿಯೇ ಹಿಡ್ಕಲ್ ತರುಣರು ಒಂದುಗೂಡಿ ಅಥಣಿ ತಾಲೂಕಿನ ಪೊಲೀಸರ ನಿದ್ದೆಗೆಡಿಸಿತು. ಆದರೆ ಅವರ ಹೋರಾಟದ ಪ್ರಾರಂಭದ ಮೊದಲ ಹಂತದಲ್ಲಿಯೇ ಪೊಲೀಸರ ಕೈಗೆ ಸಿಕ್ಕರು. ಆಗ ಈ ಹೋರಾಟದ ಕೇಂದ್ರ ಸತ್ತಿಯಾಗಿದೆ ಎಂದು ತಿಳಿದಂಥ ಬ್ರಿಟಿಷರು ಸತ್ತಿಯಲ್ಲಿ ಪ್ರಹ್ಲಾದ್ ರಾಜೇರಾವ್ ಕುಲಕರ್ಣಿಯವರು ಸ್ವಾತಂತ್ರ್ಯ ಹೋರಾಟ ಯೋಧರನ್ನು ಸಂಘಟಿಸಿ ಅವರಿಗೆ ಮಿಲಿಟರಿ ತರಬೇತಿ ನೀಡುತ್ತಿದ್ದರು. ಅಲ್ಲದೆ ಅವರೆಲ್ಲರೂ ಸೇರಿ ಕೋತನಟ್ಟಿ, ಯಲ್ಪರಟ್ಟಿ ಬಂಗ್ಲೆಗಳನ್ನು ಸುಟ್ಟಂತಹ ಉದಾಹರಣೆಗಳನ್ನು ನಾವು ಕೇಳಿದ್ದೇವೆ. ಇದಾದ ನಂತರ ಹೋರಾಟಗಾರರು ಚಿಂಚಲಿ ರೈಲ್ವೆ ಸ್ಟೇಷನ್ ಅಲ್ಲಿರುವಂತಹ ತಂತಿಯನ್ನು ಕತ್ತರಿಸುತ್ತಿರುವಾಗ ಪೊಲೀಸರು ಇವರನ್ನು ಕಂಡು ಇವರನ್ನು ಹಿಡಿಯಲು ಗುಂಡು ಹಾರಿಸಲು ಮುಂದಾದರು. ಗುಂಡು ಹಾರಿಸಿದರೂ ಸಹಿತ ಅದರಿಂದ ತಪ್ಪಿಸಿಕೊಂಡು ಓಡಿ ಹೋದ ಹೋರಾಟಗಾರರು ಅಲ್ಲಿಯೇ ಇರುವಂತಹ ಒಂದು ತೋಟದಲ್ಲಿ ಅಡಗಿ ಕುಳಿತುಕೊಂಡರು. ಅಲ್ಲಿರುವಂತಹ ರೈತರನ್ನು ಹಿಡಿದು ಕೇಳಿದಾಗ ಎಲ್ಲ ರೈತರು, ನಾಗರಿಕರು ಪೊಲೀಸರಿಗೆ ಯಾವುದೇ ರೀತಿಯ ಗುಟ್ಟನ್ನು ಬಿಟ್ಟುಕೊಡದೆ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಪ್ರೋತ್ಸಾಹ ನೀಡಿದರು. ಅದರ ಜೊತೆಗೆ ದೇಶಕ್ಕಾಗಿ ಪ್ರಾಣ ನೀಡಲು ಸಹಿತ ಅವರು ತಯಾರಾಗಿದ್ದರು ಎಂದು ಹೇಳ್ಬೋದು. ಇದೇ ರೀತಿ ಮಂಗಸೂಳಿ, ಗಣೇಶವಾಡಿ ಮೊದಲಾದ ಕಡೆಗಳಲ್ಲಿಯೂ ಸಹಿತ ಎಲ್ಲ ಯೋಧರು ದೇಶದ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಬಲಿದಾನವನ್ನು ನೀಡಲು ತಯಾರಾಗಿ ನಿಂತರು. ಅಥಣಿಯ ಎ.ಎಸ್. ಕುಲಕರ್ಣಿಯವರು ಹಾಗೂ ಅವರ ತಂಡವು ಬಾರ್ಸಿ ರೈಲ್ವೆ ಮಾರ್ಗದಲ್ಲಿನ 4 ರೈಲು ನಿಲ್ದಾಣಗಳನ್ನು ಸುಟ್ಟರು. ಈ ಎಲ್ಲ ಘಟನೆಗಳಲ್ಲಿನ ಒಂದು ವಿಶೇಷತೆ ಎಂದರೆ, ಇದೇ ರೀತಿ ಈ ಹಿಂದೆ ಇಂತಹ ಘಟನೆಗಳು ನಡೆಯುತ್ತಿದ್ದಾಗ, ಅಂದರೆ ಬ್ರಿಟಿಷ್ ಸರ್ಕಾರದ ಆಸ್ತಿಯನ್ನು ನಾಶ ಮಾಡುವಂಥದ್ದು, ಅವರ ಬಂದೂಕುಗಳನ್ನು ಕಸಿದುಕೊಳ್ಳುವಂಥದ್ದು, ಅವರ ಸ್ಟೇಷನ್ಗಳನ್ನು ಸುಡುವಂಥದ್ದು, ಅಥವಾ ರೈಲ್ವೆ ನಿಲ್ದಾಣದಲ್ಲಿರುವಂಥ ತಂತಿಯನ್ನು ಕತ್ತರಿಸುವಂತಹ ಘಟನೆಗಳು ನಡೆಯುತ್ತಿದ್ದಾಗ ಕೆಲ ಸ್ಥಳೀಯ ಜನರು ಅದನ್ನು ತಡೆಯುತ್ತಿದ್ದರು. ಅಲ್ಲದೆ ಪೊಲೀಸರಿಗೆ ಸುಳಿಯನ್ನು ನೀಡುತ್ತಿದ್ದರು. ಆದರೆ ಕಾಲ ಬದಲಾದಂತೆ 1942ರ ಒಂದು ಸ್ವಾತಂತ್ರ್ಯ ಹೋರಾಟ ಅದಕ್ಕೆ ಅಡ್ಡವಾಗಿ ಅವರೆಲ್ಲರಲ್ಲಿಯೂ ದೇಶಪ್ರೇಮವನ್ನು ತುಂಬಿತ್ತು. ಈಗ ಅವರೆಲ್ಲರೂ ಭಾರತೀಯರಾಗಿದ್ದರು. ಅಲ್ಲದೆ ಈ ಹೋರಾಟಗಾರರ ಈಗಿನ ಎಲ್ಲ ಹೋರಾಟಗಳಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಬೆಂಬಲ ನೀಡುವುದು ಪ್ರಾರಂಭಿಸಿದರು. ಅಷ್ಟೇ ಅಲ್ಲದೆ ಪೊಲೀಸರು ಅವರಿಗೆ ಎಷ್ಟೇ ಚಿತ್ರಹಿಂಸೆಯನ್ನು ನೀಡಿದರೂ ಸಹಿತ ಅವರ ಸುಳಿವನ್ನು ಬಿಟ್ಟುಕೊಡದೆ ಭಾರತಾಂಬೆಯ ಸ್ವಾತಂತ್ರ್ಯಕ್ಕಾಗಿ ಎದೆಕೊಟ್ಟು ನಿಂತಿದ್ದರು. ಪ್ರತಿಯೊಂದು ಹಳ್ಳಿಯೂ ಆಗ ಜಾಗೃತವಾಗಿತ್ತು. ಹೋರಾಟಗಾರರಿಗೆ ಬೆಂಬಲ ನೀಡಿ ಬ್ರಿಟಿಷ್ ಸರ್ಕಾರಕ್ಕೆ ಯಾವುದೇ ಸುಳಿವನ್ನು ನೀಡದೆ ಬ್ರಿಟಿಷರ ಆಡಳಿತ ಯಂತ್ರವನ್ನು ಸ್ಥಗಿತಗೊಳಿಸಲು ಪ್ರಾರಂಭಿಸಿದರು. ಅಂದು 1942 ಆಗಸ್ಟ್ 8 ಮುಂಬಯಿಯ ಗೋವಾಲಿಯಾ ಮೈದಾನದಲ್ಲಿ ಭವ್ಯವಾದ ಒಂದು ಮಂಟಪ. ಆ ಮಂಟಪದಲ್ಲಿ ಸ್ವಾತಂತ್ರ್ಯ ಪೂರ್ವದ ಕಾಂಗ್ರೆಸ್ ಅಧಿವೇಶನ ಸೇರಿತ್ತು. ದೇಶದ ಸ್ವಾತಂತ್ರ್ಯ ಯೋಧರ ಸಾಗರವೇ ಅಲ್ಲಿ ನೆರೆದಿತ್ತು. ಅದೇ ಸಂದರ್ಭದಲ್ಲಿ ಆ ಒಂದು ಕಾಂಗ್ರೆಸ್ ಅಧಿವೇಶನಕ್ಕೆ ಅಥಣಿಯಿಂದ ವಕೀಲರಾಗಿದ್ದ A S. Kulkarni, A G. Miraj, N B. Dalwai, N B. Kulkarni ಅವರುಗಳು ಹೋಗಿದ್ದರು. ಅಂದರೆ ನಮ್ಮ ಅಥಣಿ ತಾಲೂಕಿನ ಪ್ರತಿನಿಧಿಗಳಾಗಿ ಹೋಗಿದ್ದರು. ಅದೇ ದಿನ ಅಂದರೆ 1942 ಆಗಸ್ಟ್ 8ರ ಮಧ್ಯರಾತ್ರಿ ಭಾರತದ ಸ್ವಾತಂತ್ರ್ಯ ಘೋಷಣೆ ಮಾಡಲಾಯಿತು. ಈ ಘೋಷಣೆ ಮಾಡಿದ ನಂತರ ಮಹಾತ್ಮ ಗಾಂಧೀಜಿ, ಸರ್ದಾರ್ ವಲ್ಲಭಾಯಿ ಪಟೇಲ್, ಜವಾಹರ್ಲಾಲ್ ನೆಹರು, ಆಜಾದ್ ಮೊದಲಾದವರು ತಮ್ಮ ತಮ್ಮ ಮನೆಗಳಿಗೆ ಹೋದರು. ಅದೇ ದಿನ ಮಧ್ಯರಾತ್ರಿ ಆ ಕರಾಳ ಕತ್ತಲೆಯಲ್ಲಿ ಅವರೆಲ್ಲರನ್ನೂ ಬ್ರಿಟಿಷ್ ಸೈನ್ಯ ಸೆರೆ ಹಿಡಿಯಿತು. ಇದರಿಂದ ರೊಚ್ಚಿಗೆದ್ದ ನಮ್ಮ ಎಲ್ಲ ಹೋರಾಟಗಾರರು ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಪ್ರಾರಂಭಿಸಿದರು. ಆಗ ಬ್ರಿಟಿಷರು ನಿಶಸ್ತ್ರ ಹೋರಾಟಗಾರರಾದ ನಮ್ಮ ಭಾರತೀಯ ಹೋರಾಟಗಾರರ ಮೇಲೆ ಗುಂಡು ಹಾರಿಸಲು ಆಜ್ಞೆ ಮಾಡಿದ್ದರು. ಅದೇ ಸಂದರ್ಭದಲ್ಲಿ ಮಾಡುವ ಇಲ್ಲವೇ ಮಡಿಯುವ, do or die, ಸ್ವಾತಂತ್ರ್ಯ ಇಲ್ಲವೇ ಸಾವು ಎಂದು ಪ್ರತಿಜ್ಞೆಯನ್ನು ಮಾಡಿದಂತಹ ಹೋರಾಟಗಾರರು ಹೋರಾಟಕ್ಕೆ ಅಣಿಯಾಗಿದ್ದರು. ಮುಂಬೈಯಲ್ಲಿ ಆದಂಥ ಆ ಘೋಷಣೆ ಅಂದರೆ ಮಾಡುವ ಇಲ್ಲವೇ ಮಡಿಯುವ, ಸ್ವಾತಂತ್ರ್ಯ ಇಲ್ಲವೇ ಸಾವು ಎಂಬ ಘೋಷವಾಕ್ಯವನ್ನು ತೆಗೆದುಕೊಂಡು ಅಥಣಿಗೆ ಬಂದಂತಹ ಎಲ್ಲ ಅಥಣಿ ಪ್ರತಿನಿಧಿಗಳು ತಮ್ಮ ವಕೀಲ ವೃತ್ತಿಗೆ ಶರಣು ಹೊಡೆದರು. ಸಂಘಟನೆಯಲ್ಲಿ ತೊಡಗಿದರು. ಮೊಟ್ಟ ಮೊದಲು ಹೈಸ್ಕೂಲ್ ವಿದ್ಯಾರ್ಥಿಗಳನ್ನು ಸಂಘಟಿಸಿ ಅವರಿಂದ ತರಗತಿ ಬಹಿಷ್ಕಾರದಂತಹ ಕಾರ್ಯಗಳನ್ನು ಮಾಡಲು ಪ್ರಾರಂಭಿಸಿದರು. ಇದನ್ನೆಲ್ಲ ತಿಳಿದಂತಹ ಪೊಲೀಸರು ಆಗ ಇದರ ಮುಂದಾಳತ್ವವನ್ನು ವಹಿಸಿದ್ದ ಎ.ಎಸ್. ಕುಲಕರ್ಣಿ ಅವರನ್ನು ಬಂಧಿಸಲು ಅವರ ಮನೆಗೆ ಮುತ್ತಿಗೆಯನ್ನು ಹಾಕಿದರು. ಇದರ ಕುರಿತು ಮುಂಚಿತವಾಗಿಯೇ ತಿಳಿದುಕೊಂಡಿದ್ದ ಕುಲಕರ್ಣಿಯವರು ತಮ್ಮ ಆಪ್ತ ಗೆಳೆಯರಾಗಿದ್ದ ಗೋವಿಂದರಾಜರಾವ್ ಕುಲಕರ್ಣಿಯವರೊಂದಿಗೆ ಮನೆಯಿಂದ ಹೊರ ಹೋಗಿಬಿಟ್ಟಿದ್ದರು. ನಂತರ ಪೊಲೀಸರ ಕಣ್ತಪ್ಪಿಸಿ ಕಾಲ್ನಡಿಗೆಯಲ್ಲಿ ತೋಟದಲ್ಲಿ ರಾತ್ರಿ ಮಲಗಿ ನಂತರ ನದಿ ದಾಟಿ ಶೇಗುಣಸಿಗೆ ಹೋದರು. ಈ ಕಡೆ ಅಥಣಿಯಲ್ಲಿ ಹೋರಾಟದ ಮುಂದಾಳುಗಳು, ಹಿರಿಯರನ್ನು ಬ್ರಿಟಿಷರು ಬಂಧಿಸಿ ಇಟ್ಟಿದ್ದರು. ಕೆಲವರನ್ನು ಸ್ಥಾನಬದ್ಧತೆಯಲ್ಲಿ ಇಟ್ಟಿದ್ದರೆಂದು ನಮಗೆ ತಿಳಿಯುತ್ತದೆ. ಮುಂದಿನ ವಿಷಯವನ್ನು ಮುಂದಿನ ಭಾಗದಲ್ಲಿ ನೋಡೋಣ. ನಮಸ್ತೆ.